ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 90% ಜನ ಚಿಕನ್ ತಿಂತೀರಾ, ಅದ್ರ ಜೊತೆಗೇನೆ ಮೊಟ್ಟೆ ತಿಂತೀರಾ. ಈ ಒಂದು ಕೋಳಿ ಮೊಟ್ಟೆ ಇದಾವಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಭಯಾನಕ ರೋಗ ಬಂದಿದೆ. ಈಗಾಗಲೇ ಮಹಾರಾಷ್ಟ್ರ ರಾಜ್ಯದಲ್ಲಿ, ತೆಲಂಗಾಣ, ಕೇರಳದಲ್ಲಿ ಸುಮಾರು 10 ಲಕ್ಷಕ್ಕಿಂತ ಅಧಿಕ ಕೋಳಿಗಳು ಸತ್ತಿದ್ದಾವೆ. ಅದೇ ರೀತಿಯಾಗಿ ಮೊಟ್ಟೆ ನೋಡ್ತಾ ಇರ್ಬೋದು. ಈಗ ತೆಗ್ಗ ತೆಗೆದು ಈಗ ಕೊರೋನಾ ವೈರಸ್ ಯಾವ ರೀತಿಯಾಗಿ ಬಂದಿತ್ತಲ್ಲ, ಜನರನ್ನ ಯಾವ ರೀತಿಯಾಗಿ ಮುಚ್ತಾ ಇದ್ರು, ಅದೇ ರೀತಿಯಾಗಿ ಈ ಒಂದು ಮೊಟ್ಟೆಗಳು ಮತ್ತು ಕೋಳಿಗಳನ್ನ ಮುಚ್ತಿದ್ದಾರೆ. ಈ ರೀತಿಯಾಗಿ ಭಯಾನಕ ರೋಗ ಬಂದಿದೆ. ನೋಡಿ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ನೋಟಿಸ್ ಕೂಡ ಕಳಿಸ್ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಕೆಲವು ಜನ ಗೊತ್ತಿರತ್ತೆ, ಕೆಲವು ಜನ ಗೊತ್ತಿರೋದಿಲ್ಲ. ಈಗ ಅಲ್ಲಿ ನಿಮ್ಮ ಒಂದು ಊರಿನಲ್ಲಿ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿರ್ಬೋದು. ಈಗ ಚಿಕನ್ ಈಗ ಕಟ್ ಮಾಡ್ತಾರಲ್ಲ, ಅವರಿಗೆ ಈಗ ಈ ಒಂದು ವಾರದಿಂದ ಚಿಕನ್ ಕೊಡಬೇಡಿ, ಅದೇ ರೀತಿಯಾಗಿ ಚಿಕನ್ ಅಂಗಡಿ ಎಲ್ಲ ಬಂದ್ ಮಾಡಿ ಮತ್ತು ಕೋಳಿ ಕೂಡ ಕೊಡಬೇಡಿ, ಅದೇ ರೀತಿಯಾಗಿ ಮೊಟ್ಟೆ ಕೂಡ ಕೊಡಬೇಡಿ ಅಂತೇಳಿ ಒಂದು ರೂಲ್ಸ್ ಕೂಡ ಬಂದಿರತ್ತೆ. ಯಾಕೆ ರೂಲ್ಸು, ಯಾವ ಒಂದು ಜ್ವರ ಬಂದಿದೆ, ಎತ್ತರ ಸಲುವಾಗಿ ತಿನ್ನಬಾರ್ದು, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೀವು ಕೂಡ ಚಿಕನ್ ತಿಂತಾ ಇತ್ತಂದ್ರೆ, ನೀವು ಕೂಡ ಕೋಳಿ ತಂದು ತಿಂತಾ ಇತ್ತಂದ್ರೆ, ನೀವು ಕೂಡ ಮೊಟ್ಟೆ ತಿಂತಾ ಇತ್ತಂದ್ರೆ ವಿಡಿಯೋ ಕೊಡ್ತಾನೆ ನೋಡ್ಲೇಬೇಕು. ಒಂದು ಜಾಗೃತಿ ಇರ್ಲಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಪ್ರತಿಯೊಬ್ರು ಕೂಡ ವಿಡಿಯೋ ಕೊಡ್ತಾನೆ ಕಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಏನ್ ನೋಟಿಸು, ಯಾಕೆ ಈ ಒಂದು ಕೋಳಿಗಳು ಸಾಯ್ತಿದ್ದಾವೆ, ಯಾವ ಒಂದು ರೋಗ ಬಂದಿದೆ, ಮೊಟ್ಟೆಗಳು ಯಾಕೆ ಎಸೆತಿದ್ದಾರೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಜ್ವರ ಕೂಡ ಬಂದಿದೆ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ 2ರಿಂದ 3 ಲಕ್ಷ ಕೋಳಿಗಳು ಸತ್ತಿದ್ದಾವೆ. ಮತ್ತು ಬೇರೆ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಕ್ಕಾದ್ರೆ ಇಲ್ಲಿ ನಮ್ಮ ತೆಲಂಗಾಣದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಕೇರಳ ಆಗ್ಬೋದು, ತಮಿಳುನಾಡು ಆಗ್ಬೋದು, ಎಲ್ಲ ಸೇರಿಸ್ಕೊಂಡು 10 ಲಕ್ಷಕ್ಕಿಂತ ಅಧಿಕ ಕೋಳಿಗಳು ಸತ್ತಿದ್ದಾವೆ. ಯಾಕಂದ್ರೆ ಒಂದು ಜ್ವರ ಬಂದಿದೆ, ಹಕ್ಕಿ ಜ್ವರ ಅಂತೇಳಿ ಕೆಲವು ಜನ ಗೊತ್ತಿರತ್ತೆ, ಇಲ್ಲಿ ಕೆಲವು ಜನ ಗೊತ್ತೇ ಇರೋದಿಲ್ಲ. ಆ ಒಂದು ಹಕ್ಕಿ ಜ್ವರ ಸಲುವಾಗಿ ಪ್ರತಿ ಒಂದು ಕೋಳಿಗಳು ಸಾಯ್ತಿದ್ದಾವೆ. ಇದೇ ಒಂದು ವಾರದಲ್ಲಿ ಆ ಒಂದು ಜ್ವರ ಬಂದಿದೆ. ದಯವಿಟ್ಟು ಏನಾದ್ರೂ ಚಿಕನ್ ತಿಂತಾ ಇತ್ತಂದ್ರೆ, ನೀವು ಕೂಡ ಪ್ರತಿದಿನ ಚಿಕನ್ ತಿಂತಾ ಇತ್ತಂದ್ರೆ ಈ ಮೇಲೆ ಚಿಕನ್ ತಿನ್ನಕ್ ಹೋಗ್ಬೇಡಿ. ಯಾಕಂದ್ರೆ ಇನ್ನು ವಾರಗಟ್ಲೆ ಆಗ್ಬೋದು, 2 ವಾರಗಟ್ಲೆ ಆಗ್ಬೋದು, ಅಥವಾ ಒಂದು ತಿಂಗಳಗಟ್ಲೆ ಆಗ್ಬೋದು, ಯಾರು ಕೂಡ ಚಿಕನ್ ತಿನ್ಲೇಬೇಡಿ. ಆ ಒಂದು ಹಕ್ಕಿ ಜ್ವರ ಹೋಗೋ ತನಕ ಯಾರು ಕೂಡ ಚಿಕನ್ ತಿನ್ಲೇಬೇಡಿ. ಯಾಕಂದ್ರೆ ನಿಮಗೂ ಕೂಡ ತೊಂದರೆ ಆಗೋ ಸಾಧ್ಯತೆ ಇರತ್ತೆ, ಆರೋಗ್ಯದಲ್ಲಿ ಬದಲಾವಣೆ ಆಗಬಹುದು. ಅಲ್ಲಿ ನೋಡಿ, ಈ ಒಂದು ಕೋಳಿಗಳಿಗೆ ಸಂಬಂಧಪಟ್ಟಂತೆ ಹಕ್ಕಿ ಜ್ವರ ಬಂದಿದೆ. ಆ ಒಂದು ಕೋಳಿಗೆ ಹಕ್ಕಿ ಜ್ವರ ಬತ್ತಂದ್ರೆ ಕೋಳಿಗಳಿಗೆ ಸಾಯ್ತವೆ. ಅದೇ ರೀತಿಯಾಗಿ ಆ ಒಂದು ಚಿಕನ್ ತಿಂದು ನಿಮಗೂ ಕೂಡ ಏನಾದ್ರೂ ಆಗ್ಬೋದು, ಕೆಮ್ಮ, ನೆಗಡಿ, ಜ್ವರ ಬರ್ಬೋದು, ಅಥವಾ ಏನಾದ್ರೂ ತೊಂದರೆಗಳಾಗ್ಬೋದು, ಅಥವಾ ನೀವು ಕೂಡ ಸಾವನ್ನಪ್ಪೋ ಸಾಧ್ಯತೆ ಇರತ್ತೆ, ತುಂಬಾ ಅಂದ್ರೆ ತುಂಬಾ ಇರತ್ತೆ. ದಯವಿಟ್ಟು ಇನ್ಮೇಲೆ ಚಿಕನ್ ತಿನ್ನಬೇಡಿ. ಇನ್ಮೇಲೆ ತಿನ್ನಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಮುಂದ್ಗಡೆ ತಿನ್ನಿ, ಆದ್ರೆ ಈಗ ಹಕ್ಕಿ ಜ್ವರ ಬಂದಿದೆಲ್ಲ, ಅದೇ ಒಂದು ಕಾರಣಕ್ಕಾಗಿ ಈಗ ಚಿಕನ್ ತಿನ್ಬೇಡಿ. ಚಿಕನ್ ತಿನ್ಬೇಡಿ ಮತ್ತು ಮೊಟ್ಟೆ ಕೂಡ ತಿನ್ಬೇಡಿ. ಮೊಟ್ಟೆಯಿಂದಾನೇ ಈ ರೀತಿ ಚಿಕನ್ ಆಗೋದು, ಅಂದ್ರೆ ಕೋಳಿಗಳಾಗೋದು. ಅದೇ ಒಂದು ಕಾರಣಕ್ಕಾಗಿ ಮೊಟ್ಟೆ ಕೂಡ ಎಸೆದಿದ್ದಾರೆ. ಸುಮಾರು 5 ಲಕ್ಷಕ್ಕಿಂತ ಅಧಿಕ ಮೊಟ್ಟೆಗಳನ್ನ ಹೊಡೆದೊಗ್ದಿದ್ದಾರೆ. ಅಂದ್ರೆ ಆ ಒಂದು ತೆಗ್ಗನ್ನ ತೆಗೆದು ಆ ಒಂದು ತೆಗ್ಗಿನಲ್ಲಿ ಮುಚ್ಚಿದ್ದಾರೆ ಕೋಳಿ ಮತ್ತು ಮೊಟ್ಟೆ. ಕೊರೋನಾ ಸಮಯದಲ್ಲಿ ಯಾವ ರೀತಿಯಾಗಿ ಮನುಷ್ಯರನ್ನ ತೆಗ್ಗ ತೆಗೆದು ಮುಚ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಈಗ ಕೋಳಿಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಜ್ವರ ಬಂದಿದೆ, ಹಕ್ಕಿ ಜ್ವರ ಅಂತೇಳಿ. ದಯವಿಟ್ಟು ನಿಮ್ಮ ಒಂದು ಹತ್ತಿರ ಇರುವಂಥ ಯಾವುದಾದ್ರೂ ಚಿಕನ್ ಸೆಂಟರ್ಗಳು ತೆರೆದಿತ್ತಂದ್ರೆ ಅವರಿಗೆ ಈ ರೀತಿಯಾಗಿ ಮಾಹಿತಿ ಹೇಳಿ, ಈ ರೀತಿಯಾಗಿ ಬಂದಿದೆ, ಕೊಡಾಕ್ ಹೋಗಬೇಡಿ. ಯಾಕಂದ್ರೆ ಅವ್ರು ಕೊಡ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಕೊಡ್ತಾರೆ. ಅದರಿಂದ ಬೇರೆದವ್ರಿಗೆ ಆರೋಗ್ಯದಲ್ಲಿ ಅನಾಹುತ ಆತಂದ್ರೆ ಮತ್ತೆ ಅವ್ರಿಗೆ ಅದಕ್ಕೆ ಜವಾಬ್ದಾರಿ ಇರೋದಿಲ್ಲ, ಅವರೇ ಅನುಭವಿಸ್ಬೇಕು. ಯಾರಿಗೆ ಆರಾಮ್ ತಪ್ಪಿರತ್ತಲ್ಲ ಅವರಿಗೆ ಅನುಭವಿಸ್ಬೇಕು. ದಯವಿಟ್ಟು ನಿಮ್ಮಿಂದ ಮತ್ತೊಬ್ಬರ ಜೀವ ಉಳಿಸೋದು ನಿಮ್ಮ ಕೈಲಿರತ್ತೆ. ನೋಡಿ, ನನ್ನಿಂದ ಸ್ವಲ್ಪ ಆದ್ರೂ ಉಪಯೋಗ ಆಗುತ್ತೆ ಅಂತೇಳಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇದ್ರ ಮೀರಿಗೆ ನೀವು ಚಿಕನ್ ತಿಂತೇನೆ ಅಂದ್ರೆ ತಿನ್ಬಹುದು. ದಯವಿಟ್ಟು ಎರಡು ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, ಯಾರು ಕೂಡ ಚಿಕನ್ ತಿನ್ನಬೇಡಿ. ತುಂಬ ಅಂದ್ರೆ ತುಂಬ ಚಿಕನ್ ತಿನ್ನುವಂಥ ಪ್ರೇಯರ್ ಇದ್ದಾರ ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ. ಮೊಟ್ಟೆನೂ ತಿನ್ನಬೇಡಿ ಮತ್ತು ಚಿಕನ್ನು ತಿನ್ನಬೇಡಿ. ದಯವಿಟ್ಟು ಹಕ್ಕಿ ಜ್ವರ ಬಂದಿದೆ, ಅಲ್ಲಿ ತನಕ ವೇಟ್ ಮಾಡಿ 2-3 ತಿಂಗಟ್ಟಲೆ ಹೋಗೋ ತನಕ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೂ ಕೂಡ ಬಂದಿದೆ. ದಯವಿಟ್ಟು ವಿಡಿಯೋ ಮಾಡ್ಬೇಕಂತೇಳಿ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಶೇರ್ ಮಾಡಿ.